ಕರ್ನಾಟಕ ರಾಜ್ಯದ ನನ್ನೆಲ್ಲ ಪ್ರೀತಿಯ ಶಿಕ್ಷಕ ಸ್ಪರ್ಧಾ ಮತ್ತು ಇತರೆ ಸ್ಪರ್ಧಾ ಅಭ್ಯರ್ಥಿಗಳಿಗೆ Edu Creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಳ ಮೀಸಲಾತಿಯಿಂದ ಸಾವಿರಾರು ಅಭ್ಯರ್ಥಿಗಳು ನೊಂದು ಹೋಗ್ಬಿಟ್ಟಾರೆ. ಒಳ ಮೀಸಲಾತಿಯಿಂದ 3ರಿಂದ 4 ತಿಂಗಳು ಯಾವುದೇ ನೋಟಿಫಿಕೇಶನ್ ಆಗುವುದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಲಕ್ಷಾಂತರ ಶಿಕ್ಷಕ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ, ಸರ್ GPSTR, HSTR ಮತ್ತು PSTR ಯಾವಾಗ ಆಗ್ತದೆ, ನಾವು ಏನು ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ಬಿಟ್ಟು ಓದ್ತಾ ಇದ್ದೀವಿ ಸರ್, ನಾನು ಕೋಚಿಂಗ್ ತಗೊಳ್ತಾ ಇದ್ದೀನಿ, ಅಲ್ಲಿ ನಾನು ರೊಕ್ಕ ಸ್ಪೆಂಡ್ ಮಾಡಿ ಓದ್ತಾ ಇದ್ದೀನಿ ಸರ್, ನಾನು PGಯಲ್ಲಿ ಮಾಡಿದ್ದೀನಿ ಸರ್, ನಾನು ಲೈಬ್ರರಿನ ಮಾಡಿದ್ದೀನಿ, ಆದರೆ ನೋಟಿಫಿಕೇಶನ್ ಇಲ್ಲ. ನಾವು ಬರೀ TET ಬರಿತಾ ಹೋಗ್ಬೇಕಾ? ನಮ್ ಇದೇ ಜೀವನ ಆಗ್ಬಿಟ್ಟಿದೆನಾ? ಶಿಕ್ಷಣ ಸಚಿವರು ಬರ್ತಾರ, ಹೇಳಿಕೆಯನ್ನು ಕೊಡ್ತಾರ ಸರ್, ಇನ್ನು ಕೆಲವೇ ಶೀಘ್ರದ ದಿನಗಳೊಳಗ ಮತ್ತೊಂದು ನೋಟಿಫಿಕೇಶನ್ ಆಗ್ತೈತಿ ಅಂತ, ಮತ್ತೊಂದು ದಿನ ಬರ್ತಾರೆ 20,000 ನೋಟಿಫಿಕೇಶನ್ ಆಗ್ತೈತೆ ಅಂತ, ಮತ್ತೊಂದು ದಿನ ಬರ್ತಾರ 10,000 ನೋಟಿಫಿಕೇಶನ್ ಇನ್ನು ಕೇವಲ 45 ದಿನದೊಳಗೆ ಆಗ್ತೈತೆ ಅಂತ. ಇಲ್ಲಿ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ನಿಗೂಢದ ಪ್ರಶ್ನೆ ಏನಂತಂದ್ರೆ ಯಾವಾಗ ಆಗ್ತೈತಿ ಅನ್ನೋದು, ಮತ್ತೆ ಯಾವುದೇ ಸ್ಪಷ್ಟತೆಯನ್ನು ಕೊಡದೇ ಇರೋದು ಒಂದು ವಿಪರ್ಯಾಸವೇ ಸಂಗತಿ ಅಂತ ಹೌದು ಹೇಳ್ಬೋದು. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಈ ಒಳ ಮೀಸಲಾತಿಯ ಒಂದು ಸಮಸ್ಯೆ ಇರೋದ್ರಿಂದ 3ರಿಂದ 4 ತಿಂಗಳು ಹೊಕ್ಕೈತಿ ಅಂತ ಸರ್ಕಾರ ಹೇಳ್ಬಿಡ್ಲಾಗಿದೆ. ಆದ್ರೆ 3ರಿಂದ 4 ತಿಂಗಳು ನಿಜವಾಗ್ಲೂ ಅದಕ್ಕೆ ಬೇಕಾ, ಅದಕ್ಕಿಂತ ಹೆಚ್ಚಿಗೆ ಟೈಮ್ ತಗೊಳ್ತದೆನಾ ಅನ್ನೋದು ಎಲ್ಲ ಅಭ್ಯರ್ಥಿಗಳ ವಾದ. ಇಲ್ಲಿ 3ರಿಂದ 4 ತಿಂಗಳೊಳಗಡೆ ಒಂದು ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರ, ನಿವೃತ್ತ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಅಧ್ಯಕ್ಷತೆ ಒಳಗ ಒಳ ಮೀಸಲಾತಿಯ ಒಂದು ವರದಿಯನ್ನ ಏನು ಸಿದ್ಧಪಡಿಸಿ ಸರ್ಕಾರಕ್ಕೆ ಕೊಟ್ಟು ಅದನ್ನ ಜಾರಿಗೊಳ್ಳೋದು 4 ತಿಂಗಳು ಆಗೋದಿಲ್ಲ ಅನ್ನೋದು ಬಹಳ ಅಭ್ಯರ್ಥಿಗಳು ಹೇಳ್ತಾ ಇದ್ದಾರೆ. ಹೌದು, ಇದು ಸತ್ಯ ಇದೆ. ಈಗ ಅವ್ರು ಹೇಳ್ಬಿಟ್ಟಿದ್ದಾರೆ, ನಾವು ಏನು ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯ ಒಂದು ಅಧ್ಯಕ್ಷತೆಯೊಳಗೆ ಒಂದು ವರದಿಯನ್ನು ಒಂದು ಕಮಿಷನ್ ಅನ್ನ ರೆಡಿ ಮಾಡ್ತೀವಿ ಅನ್ನೋದು. ಬಟ್ ಇವತ್ತಿನವರೆಗೂ ಕೂಡ ಯಾರು, ಯಾವಾಗ ಮತ್ತು ಹೇಗೆ ಮಾಡ್ತೀವಿ ಅನ್ನೋದು ಸ್ಪಷ್ಟ. ಮುಂದುವರೆದು ಈ ಯಾವ್ಯಾವ ಅಂಕಿಅಂಶಗಳನ್ನ ಎಷ್ಟು ದಿನದೊಳಗೆ ಕಲೆಕ್ಟ್ ಮಾಡಬೇಕು, ಅದನ್ನ ಎಷ್ಟು ದಿನದೊಳಗೆ ಸಲ್ಲಿಸಬೇಕು, ಡೆಡ್ಲೈನ್ ಏನಾದರೂ ಇದೆಯಾ? ಡೆಡ್ಲೈನ್ ಇಲ್ಲ. ಮತ್ತೆ ಡೆಡ್ಲೈನ್ ಇಲ್ಲ ಅಂತಂದ್ರೆ ಎಷ್ಟು ಬೇಕಾದ್ರೂ ಟೈಮ್ ತಗೊಳ್ಬಹುದು. ಇಲ್ಲಿ ಅಭ್ಯರ್ಥಿಗಳ ಪ್ರಶ್ನೆ ಏನಂತಂದ್ರೆ, ಈ ಒಂದು ಒಳ ಮೀಸಲಾತಿ ಮುಗಿಲಿಲ್ಲ ಅಂತಂದ್ರೆ ಯಾವ್ದು ನೋಟಿಫಿಕೇಶನ್ ಆಗುದಿಲ್ಲ ಅಂತ ಸ್ಪಷ್ಟತೆ ಇದೆ. ಬಟ್ ಮುಗಿಯೋದಿಲ್ಲ, ಮುಗಿತಾ ಇಲ್ಲ ಅನ್ನೋದು ನಮ್ದೊಂದು ವಿಪರ್ಯಾಸ. ಇಲ್ಲಿ ಅಭ್ಯರ್ಥಿಗಳಿಗೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ನೀವು ಓದ್ತಾ ಇದ್ದೀರಿ ಹೌದು ನಿಜ, ಬಟ್ ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತಂದ್ಮೇಲೆ ಇಲ್ಲಿ ಓದಿ ಏನು ಪ್ರಯೋಜನ ಅನ್ನೋದು ಬಹಳ ಅಭ್ಯರ್ಥಿಗಳು ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಇಲ್ಲಿ TET ಇದೆ, ನಾನು ಏನು 5ರಿಂದ 6 ಬಾರಿ TET ಬರಿತಾ ಇದ್ದೀನಿ ಸರ್, ಪ್ರತಿ TET ಕೂಡ ಜಾಸ್ತಿ ಸ್ಕೋರ್ ಮಾಡ್ತಾ ಇದ್ದೀನಿ, ಕೆಲವೊಬ್ರು TET pass ಆಗಿಲ್ಲ ಬಟ್ ಸ್ಕೋರ್ ಮಾಡ್ತಾ ಇದ್ದೀನಿ, ನಾನು CETನೇ ಬರೆಯೋಕೆ ಅವಕಾಶ ಸಿಗ್ತಾ ಇಲ್ಲ ಅಂತಂದ್ಮೇಲೆ TET ಬರೆದು ಏನು ಉಪಯೋಗ ಇದೆ ಅನ್ನೋದು ಅವ್ರ ಪ್ರಶ್ನೆ ಆಗ್ಬಿಟ್ಟೈತಿ. ಇಲ್ಲಿ ಅಭ್ಯರ್ಥಿಗಳಿಗೆ ನಾನು ಹೇಳೋದು ಇಷ್ಟೇ, ಇವಾಗ ನೀವೇನು ಯಾವ ಸ್ಥಿತಿಯಲ್ಲಿದ್ದೀರಿ ಅಲ್ಲ, ಉದಾಹರಣೆಗೆ ಕೆಲವೊಬ್ರು PG ಮಾಡಿದ್ದೀರಿ, ಕೆಲವೊಬ್ರು ಲೈಬ್ರರಿಯನ್ನ ಮಾಡ್ಕೊಂಡಿದ್ದೀರಿ, ಕೆಲವೊಬ್ರು ಕೂಡ ಏನು ಮನೆಯಲ್ಲಿ ಕುಂತು ಓದ್ತಾ ಇದ್ದೀರಿ. ಬಟ್ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಅನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ, ಓಕೆನಾ? ಸೊ ಇಲ್ಲ ಸರ್, ನಮ್ಮ ಮನೆಯೊಳಗೆ 100% ನಾವು ರಿಚ್ ಅದೇವಿ, ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದಾದ್ರೆ ನೀವು ಓದ್ಬೋದು, ಯಾವುದೇ ಸಮಸ್ಯೆ ಇಲ್ಲ, ನಿಮಗೆ ಬಹಳ ಟೈಮ್ ಇದೆ. ಸರ್ ಇಲ್ಲ, ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಅದೀನಿ, ಸೊ ನಾನು ಫ್ಯಾಮಿಲಿನೂ ಕೂಡ ನಾನು ನಿಭಾಯಿಸಬೇಕಾಗಿದೆ ಮತ್ತು ಅದ್ರ ಜೊತೆಗೆ ನಾನು ಸ್ಟಡಿನೂ ಕೂಡ ಮಾಡಬೇಕಾಗಿದೆ ಅಂತಂದ್ರೆ ನೀವು ಪಾರ್ಟ್ ಟೈಮ್ ಟ್ಯೂಷನ್ ಮಾಡ್ಬೋದು ಅಥವಾ ಪಾರ್ಟ್ ಟೈಮ್ teaching job ಅನ್ನು ಮಾಡ್ತಾ ಸ್ಟಡಿ ಮಾಡ್ಬೋದು.
ಈ ಸದ್ಯಕ್ಕೆ ಸ್ಟಡಿ ಬೇಕಾಗಿರೋದು ಒಂದು 2 and 3 hours ಬೇಕಾಗಿದೆ. ಸೊ ನೀವು 2 and 3 hours continuous ಆಗಿ ರೆಗರಸ್ ಆಗಿ ನೀವು ಕೊಡ್ತಾ ಹೋದ್ರೆ ನೀವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕ್ರ್ಯಾಕ್ ಮಾಡ್ಬೋದು. ಎಸ್ಪೆಷಲಿ ಟೀಚರ್ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ನಿರ್ದಿಷ್ಟವಾದಂತಹ ಸಿಲೆಬಸ್, ನಿರ್ದಿಷ್ಟವಾದಂತಹ ಪುಸ್ತಕಗಳು ಇರೋದ್ರಿಂದ, ಸರ್ಕಾರದ ಪಠ್ಯ ಪುಸ್ತಕದಿಂದ ನೇರವಾಗಿ ಪ್ರಶ್ನೆ ತೆಗಿಬೇಕಾಗಿರೋದ್ರಿಂದ ನೀವು ಯಾವುದೇ ಗೊಂದಲಕ್ಕೆ ಈಡು ಮಾಡದೆ ಓದಬಹುದು ಅನ್ನೋದು ನನ್ನೊಂದು ಅಭಿಪ್ರಾಯ. ಮುಂದುವರೆದು ಸರ್, ಇಲ್ಲ ಸರ್, ನಾನು ಧಾರವಾಡಕ್ಕೆ ಬಂದ್ಬಿಟ್ಟಿದ್ದೀನಿ ಸರ್, ನಾನು ವಿಜಯಪುರಕ್ಕೆ ಕೋಚಿಂಗ್ ಹೋಗಿದ್ದೀನಿ, ಏನು ನಮ್ಮ ಕತೆ ಏನು ಸರ್ ಅಂತ. ಸದ್ಯಕ್ಕೆ ಯಾರ್ಯಾರು ಕೋಚಿಂಗ್ ಹೋಗಿದ್ದೀರಿ, ಯಾರ್ಯಾರು ಬೇರೆ ಬೇರೆ ಜಿಲ್ಲೆಯೊಳಗೆ ಓದ್ತಾ ಇದ್ದೀರಿ ಎಲ್ಲ, ದಯವಿಟ್ಟು ಈಗೇನು ಓದಿದಿರಿ ಅದನ್ನ ಒಂದು ಡೆಡ್ಲೈನ್ ಹಾಕೋರಿ. ನಾನು ಇನ್ನೂ 2 ತಿಂಗಳು ಕರೆಕ್ಟಾಗಿ ಓದ್ತೀನಪ್ಪ ಅಂತ. ಆ 2 ತಿಂಗಳು ಕರೆಕ್ಟಾಗಿ ಓದ್ಕೊಂಡು ಅದನ್ನ ಒಂದು ನೋಟ್ಸ್ ಅನ್ನ ರೆಡಿ ಮಾಡಿಕೊಂಡು ನೀವು ತಯಾರಾಗಿಟ್ಕೊಂಡು ನೀವು ನೆಕ್ಸ್ಟ್ ನಿಮಗೆ ಫಿನಾನ್ಷಿಯಲ್ ಕಂಡೀಷನ್ಸ್ ನಿಮಗೂ ಕೂಡ ಸ್ಪಷ್ಟತೆ ಇಲ್ಲ, ನನಗೆ ಬಹಳ ಕಷ್ಟ ಆಗ್ತದೆ ಅನ್ನೋದಾದ್ರೆ ನೀವು ಕೂಡ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂತ ಓದ್ಬೋದು. ಯಾಕಂದ್ರೆ ಇಲ್ಲಿ ವರದಿಯನ್ನ ರೆಡಿ ಮಾಡಿ ಅದನ್ನ ಸರ್ಕಾರ ಏನು ಅವಲೋಕಿಸಿ ಅದನ್ನ ಮತ್ತೊಂದ್ಸಲ ಪರಿಷ್ಕರಣೆ ಮಾಡಿ ಯಾವುದೇ ಒಂದು ಓಕೆನಾ ಜಾತಿಗೆ ಕೂಡ ಅಲ್ಲಿ ಧಕ್ಕೆ ಬಾರ್ದಂಗ ಓಕೆನಾ ಅವ್ರೇನ್ ಮಾಡ್ಬೇಕು, ಅದನ್ನ ಎಲ್ಲ ಜನಕ್ಕೆ ತಲುಪಿಸಬೇಕು, ಅಂದ್ರೆ ಜಾರಿ ಮಾಡ್ಬೇಕಾಗ್ತದೆ. ಸೊ ಹೀಗಾಗಿ ಒಂದ್ ಕಡೆ ಜಾರಿ ಮಾಡ್ಬೇಕಾದ್ರೆ ಇನ್ನೊಂದು ಜನಾಂಗಕ್ಕೆ ಅಲ್ಲಿ ಏನಾಗ್ತದೆ, ನೋವು ಆಗೇ ಆಗ್ತದೆ. ಸೊ ಹೀಗಾಗಿ ಎಲ್ಲವನ್ನ ಅವ್ರ ತಲೆಯೊಳಗೆ ಗಮನ ಇಟ್ಕೊಂಡು ಮಾಡಬೇಕಾದ ಸಮಯದೊಳಗೆ ಅಲ್ಲಿ ಟೈಮ್ ಬಹಳ ಬೇಕಾಗ್ತದೆ. ಸೊ ಟೈಮ್ ಬಹಳ ಬೇಕಾಗ್ತದೆ ಅಂದ್ರೆ ಆಟೋಮೆಟಿಕ್ ಆಗಿ ಏನಾಗ್ತದೆ, ಇಲ್ಲಿ ನಿಮ್ಮ ಮುಂದಿನ ಎಲ್ಲ ನೇಮಕಾತಿಗಳು ದೂರ ಹೋಗುವಂತ ಸಂಭವ ಇದೆ. ಸೊ ಈ ಒಂದು ವಿಚಾರ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ.
ಕೂಗುವ ಅವಶ್ಯಕತೆ ಇಲ್ಲ.
ಯಾವುದೇ ನೋಟಿಫಿಕೇಶನ್ ಆಗ್ತದೆ, ಬಟ್ ಇಲ್ಲಿ ಕಾಯುವಂತಹ ತಾಳ್ಮೆ ಬೇಕಾಗ್ತದೆ. ಕಾದು ಕಾದು ಸಾಕಾಗಿದೆ ಅನ್ನೋದು ನನಗೂ ಗೊತ್ತು, ಓಕೆನಾ. ಇಲ್ಲಿ ನಿಮಗೂ ಬಹಳ ಅರ್ಥ ಆಗಿದೆ, ನನಗಿಂತ ನಿಮಗೂ ಬಹಳ ಅರ್ಥ ಆಗಿದೆ ಅನ್ನೋದು ನನ್ನ ಮನದಾಳದ ಮಾತು ಕೂಡ ಆಗಿದೆ. ಸೊ ದಯವಿಟ್ಟು ನಿಮ್ಮ ಸ್ಟಡಿಯನ್ನು ಕಂಟಿನ್ಯೂ ಮಾಡ್ರಿ. ನಿಮ್ಗೆ ಫಿನಾನ್ಷಿಯಲ್ ಕಂಡೀಷನ್ ಸರಿ ಇಲ್ಲ ಅಂತಂತಂದ್ರೆ ನೀವು ಕೆಲಸ ಮಾಡ್ತಾ ಓದ್ಕೊಳ್ರಿ, ಬಟ್ ಓದೋದನ್ನು ಬಿಡಬೇಡ್ರಿ. ಇಲ್ಲಿ ಮೇನ್ ಆಬ್ಜೆಕ್ಟ್ ಏನಂತಂದ್ರೆ ಇಲ್ಲಿ ರೊಕ್ಕ ಗಳಿಸೋದು ನಿಮ್ದೊಂದು ಮೇನ್ ಆಬ್ಜೆಕ್ಟ್ ಅಲ್ಲ, ಅರ್ಥ ಮಾಡ್ಕೊಳ್ರಿ. ಸ್ಯಾಲ್ರಿ ಅನ್ನ ತಗೊಳ್ಳೋದು ಮೇನ್ ಆಬ್ಜೆಕ್ಟ್ ಅಲ್ಲ, ಓದೋದು ಮೇನ್ ಆಬ್ಜೆಕ್ಟ್. ಓದ್ಲಿಕ್ಕೆ ಬೇಕಾಗಿರೋದು ಮಿನಿಮಮ್ ಒಂದು ಹಣಕಾಸಿನ ನೆರವು. ಈ ಹಣಕಾಸಿನ ನೆರವು ನೀವು ಪಾರ್ಟ್ ಟೈಮ್ ಜಾಬ್ ಇಂದ ಮಾಡ್ಕೊಳ್ರಿ, ಇಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ ಇಂದ ನಮ್ಗೆ ಕೊಡ್ತಾರೆ ಸರ್ ಅನ್ನೋದಾದ್ರೆ ಫ್ರೆಂಡ್ ಸರ್ಕಲ್ ಇಸ್ಕೊಂಡು ಓದ್ರಿ. ಬಟ್ ಎಷ್ಟು ದಿನ ಅಂತ ಇಸ್ಕೊಳ್ಳೋದು ಅನ್ನೋದಾದ್ರೆ ಇವೆಲ್ಲ ಡೌಟ್ಗಳು ಬರೋದಾದ್ರೆ ನೀವೇ ಓನ್ ಕೆಲಸ ಮಾಡ್ತಾ ಓದ್ಕೊಳ್ರಿ. But it should be a part time job ಆಗಿರಬೇಕು, ಫುಲ್ ಟೈಮ್ ಕೊಡಬೇಡ್ರಿ. ಫುಲ್ ಟೈಮ್ ಕೊಟ್ಟರೆ ಏನಾಗ್ತದೆ ಅಂತಂದ್ರೆ ನಿಮ್ಮನ್ನ ನೀವು ಆ ಒಂದು ಕೆಲಸಕ್ಕೆ ಡೆಡಿಕೇಟ್ ಮಾಡ್ಕೊಳ್ತೀರಿ. There is no other options to dedicate your study ಅಂತ ಹೇಳ್ಬೋದು. There is no other time to dedicate your study. So ನೀವು ಡೆಡಿಕೇಟ್ ಮಾಡಿಲ್ಲ ನಿಮ್ಮ ಸ್ಟಡಿಗೆ ಅನ್ನೋದಾದ್ರೆ ಇಲ್ಲಿ ನೀವು ಪ್ರಾಫಿಟ್ ಅನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ I hope ಈ ವಿಡಿಯೋದಿಂದ ನಿಮ್ಗೆ ಅರ್ಥ ಆಗಿದೆ ಅನ್ನೋದು. ನೋಟಿಫಿಕೇಶನ್ ಬಹಳ ಅಂದ್ರೆ ಮಿನಿಮಮ್ 4 ತಿಂಗಳ ಅಂದಿದ್ದಾರೆ ಅಂತಂದ್ರು ಕೂಡ 4 ತಿಂಗಳು ಅಂದಿದ್ದಾರೆ ಅಂದ್ರೆ 5ರಿಂದ 6 ತಿಂಗಳು ಜಾಸ್ತಿನೇ ಹೋಗುವಂತ ಸಂಭವ ಇದೆ. ಸೊ ಅದಕ್ಕೋಸ್ಕರನೇ ದಯವಿಟ್ಟು ಅಭ್ಯರ್ಥಿಗಳು ತಾಳ್ಮೆಯಿಂದ ಕಾಯಬೇಕು ಮತ್ತು ತಾಳ್ಮೆಯಿಂದ ಓದ್ತಾ ಹೋಗಬೇಕು. ಇಲ್ಲಿ ನಾನು ನೇರವಾಗಿ ನಿಮ್ಗೆ ಹೇಳ್ಬೋದು 3 ತಿಂಗಳೊಳಗಡೆ ಮುಗಿತೈತಿ ನೋಟಿಫಿಕೇಶನ್ ಬರ್ತೈತಿ, ನೀವು ಓದ್ಕೊಳ್ರಿ ಅಂತೆಲ್ಲ. ಬಟ್ ರಿಯಾಲಿಟಿ ಅದಲ್ಲ, ರಿಯಾಲಿಟಿ ಇರೋದೇ ಬೇರೆ ಇದೆ, ಓಕೆನಾ. ಸೊ ರಿಯಾಲಿಟಿಯನ್ನು ನೀವು ಅರ್ಥ ಮಾಡ್ಕೊಳ್ರಿ, ನೀವು ಸರಿಯಾಗಿ ಓದ್ರಿ ಅನ್ನೋದು ನನ್ನೊಂದು ಅಭಿಪ್ರಾಯ. ಸೊ ನನ್ನ ವಿಡಿಯೋನ ನೋಡ್ತಾ ಇದ್ರಿ ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗ್ಬೋದು, ಅವ್ರಿಗೂ ಕೂಡ ಶೇರ್ ಮಾಡ್ರಿ. ಮತ್ತೆ ವಿಡಿಯೋ ನೋಡಿದ್ದಕ್ಕಾಗಿ thank you so much.